ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಅನ್ವೇಷ್ ನಾಯಕ. ಎಸ್ ವೀಕ್ಷಕರೇ, ನಮ್ಮ I Maski news channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ನಾವಿರೋದು ಮಸ್ಕಿ ಪಟ್ಟಣದ ವಾರ್ಡ್ ನಂಬರ್ ಹದಿನಾರು ಕಲ್ಬಾವಿ ಕಟ್ಟಿ ಹೋಣಿಲಿ ನಾವಿದ್ವಿ. ಆ್ಯಂಡ್ ಇವತ್ತು ವಿಶೇಷ ಏನಪ್ಪಾ ಅಂತಂದ್ರೆ, ಆ್ಯಂಡ್ ನಮ್ಮ ಪುರಾತನ ಕಾಲದಲ್ಲಿ ಇರುವಂಥ ಈ ನಾಗರಹಾವಿನ ಮೂರ್ತಿಗಳು ಇದ್ವು. ಮಹಿಳೆಯರೆಲ್ಲ ತಾವೇ ಒಗ್ಗೂಡಿ ಸೇರಿಸಿ ಆ ಮೂರ್ತಿಗಳಿಗೆ ಯಾವಾಗಲೂ ನಾವು ಪ್ರತಿ ಸಲ ಬಂದಾಗ ಬಾವಿ ಹತ್ರನೇ ಇರ್ತಿದ್ವು. ಅದನ್ನು ನಾವು ವಿಶೇಷ ರೀತಿಯಿಂದ ಇವಾಗ ನಾಗರ ಪಂಚಮಿ ಬೇರೆ, ಆ ಇನ್ನಿತರ ಬೇರೆ ಕಾರ್ಯಕ್ರಮಗಳಿಗೆ ಅದು ಒಂಥರ ಅಲಂಕೃತವಾಗಿ ಕಾಣಲಿ ಅಂತ ಕಾರಣಕ್ಕಾಗಿ ಮಹಿಳೆಯರೆಲ್ಲ ಸೇರ್ಕೊಂಡು ಆ ಒಂದು ಮೂರ್ತಿಗಳನ್ನ ಒಂದು ಸೈಡ್ ಎಲ್ಲ ಇಟ್ಟು ಒಂದು ವಿಶೇಷ ರೀತಿಯಿಂದ ಅಲಂಕಾರ ಮಾಡಿ ಮತ್ತು ಅದಕ್ಕೂ ಕೂಡ ಬೆಳಗ್ಗೆಯಿಂದಲೇ ಒಂದು ವಿಶೇಷ ಪೂಜೆ ಪುನಸ್ಕಾರ ಮಾಡಿದ್ದಾರೆ. ಮಧ್ಯಾಹ್ನದ ವೇಳೆ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಕೂಡ ಕಲ್ಪಿಸ್ಕೊಟ್ಟಿದ್ದಾರೆ. ಆ್ಯಂಡ್ ನಮ್ಮ ಜೊತೆಲಿ ಮಹಿಳೆಯರಿದ್ದಾರೆ, ಮಾತಾಡ್ಸೋಣ. ಆ್ಯಂಡ್ ಏನೆಲ್ಲ ಹೇಳ್ತಾರೆ ಕೇಳೋಣ.
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ಶಿವಾಯ ನಮಃ. ಶಿವಾಯ ನಮಃ.
ಈ ವಾರ್ಡ್ ನಂಬರ್ ಹದಿನಾರರಲ್ಲಿ ಏನು ಒಂದು ಇವತ್ತು ವಿಶೇಷ ಕಾರ್ಯಕ್ರಮ ಮಾಡಿದ್ರೆ ಏನ್ ಹೇಳಕ್ ಬಯಸ್ತೀರಾ?
ಅವು ಎಲ್ಲ ನಾವೇನು ಹೇಳಕ್ ಬಯಸ್ತೀವಿ ಅಂದ್ರೆ, ಎಲ್ಲ ಹೊಸು ಒಕ್ಕಟ್ಟಾಗಿ ಒಂದೇ ಗುಪ್ಪಾಗಿಬಿಟ್ಟಿದ್ವು ಅವು ನಾಗಪ್ಪನ ಗಿಡದ ಬುಡಕ್ಕಿದ್ದವ್ರೆ.
ಹಾಂ ಹಾಂ ರೀ ಹಾಂ ರೀ
ಅದನ್ನ ನಾವು ಚೆಂದಾಗಿ ಸಾಲು ಕಿಟ್ಟು ಒಂದು ಕಟ್ಟಿ ಮಾಡಿ ಚಲೋತ್ನಾಗ ಮಾಡಿ ಹಾಲು ಹಾಕೋರಿಗೆ ಅನುಕೂಲ ಆಗ್ಲಿ ಅಂತೇಳಿ ಎಲ್ಲ ನಾವು ಮಹಿಳೆಯರು ಕೂಡ್ಕೇಸಿ ಪಟ್ಟಿ ಎತ್ತಿ ಎಲ್ಲ ಅಷ್ಟು ವ್ಯವಸ್ಥೆ ಮಾಡಿ ಇವತ್ತು ಪೂಜೆ ಮಾಡೀವ್ರಿ.
ಹಾಂ ರೀ ಹಾಂ ಹಾಂ
ವಿಶೇಷ ಪೂಜೆ ಮಾಡಿ ಅನ್ನ ದಾಸೋಹ ಇಟ್ಟೇವ್ರಿ.
ಹಾಂ ಅಮ್ಮ, ಇವು ಎಷ್ಟು ವರ್ಷ ಹಳೆಯವು ಇವು?
ಈ ಪುರಾತನ ಕಾಲದವ್ರಿ, ಹಾಂ, ಹನ್ನೆರಡನೇ ಶತಮಾನದನೂ ಇರ್ಬೋದು ರೀ, ಗೊತ್ತಿಲ್ಲ.
ಪುರಾತನ ಕಾಲದ. ಹಾಂ ಹಾಂ
ಆವಾಗ್ಲಿದ್ದ ಹಂಗೆ ಇದ್ದಾವ್ರಿ.
ಹಾಂ ರೀ
ಇವಾಗ ನಾವು ಹೆಣ್ಮಕ್ಳು ಎಲ್ಲರೂ ಕಲ್ತು ಇವನ್ನೆಲ್ಲ ಒಂದು ನೀಟಾಗಿಟ್ಟು ಕಟ್ಟಿ ಮಾಡಿ ಚಲೋತ್ನಾಗ ಮಾಡೋಣ ಅಂತೇಳಿ ಮಾಡಿ ಇವತ್ತು ವಿಶೇಷ ಪೂಜೆ ಮಾಡಿ ದಾಸೋಹ ಇಟ್ಟೇವ್ರಿ.
ಹಾಂ ಹಾಂ ಓಕೆ, ಈ ಈ ಒಂದು ಬಾವಿ ಬಗ್ಗೆ ಏನಿದೆ ಇತಿಹಾಸ?
ಬಾಯಿ ಬಗ್ಗೆ ವಿಶೇಷ ಭಾಳ ವಿಶೇಷ ಐತ್ರಿ ಇದು.
ಹಾಂ ಹಾಂ
ಇದ್ರ ದನಗಳಿಗೆ ಆರಾಮಿಲ್ಲ ಅಂದ್ರೆ ಇದ್ರ ನೀರು ಒಯ್ದು ಹಾಕ್ಬೇಕ್ರಿ, ಮೂಕ್ ನೀರು.
ಹಾಂ ಹಾಂ
ಅಲ್ಲಿಂದ ಹುಳ ಮುಟ್ಟಿದ್ರೆ ಇದ್ರ ಮೂಕ್ ನೀರು ಒಯ್ದು ಹಾಕಿದ್ರೆ ಆರಾಮ ಆಗ್ತೈತ್ರಿ. ಭಾಳ ವಿಶೇಷ ಐತ್ರಿ ಇದು ಬಾಯಿ, ಭಾಳ ವಿಶೇಷ ಐತ್ರಿ.
ವಿಶೇಷ ಇದೆ. ಓಕೆ, ಹಾಂ ಹಾಂ ಓಕೆ.
ಪುರಾತನ ಕಾಲದ ಐತ್ರಿ. ಹ್ಞೂ ಹಾಂ, ದೇವ್ರು ಮಾಡೋರು ಬರ್ತಾರ್ರಿ.
ಎಸ್ ವೀಕ್ಷಕರೇ, ಈ ಒಂದು ಬಾವಿಗೆ ತನ್ನದೇ ಆದಂಥ ಇತಿಹಾಸ ಇದೆ. ನಾವು ಹಿಂದೆ ಪೂರ್ವಿಕರು ಹಿಂದೆ ಈ ಒಂದು ಬಾವಿ ಬಗ್ಗೆ ಏನಂತಂದರೆ, ನಾವು ದನ ಕರಗಳು ಹಸುಗಳು ಏನಾದರೂ ಅದಕ್ಕೆ ಕಾಯಿಲೆಗಳು ಬಂದಾಗೆ ಈ ಒಂದು ಬಾವಿಯ ಒಂದು ನೀರನ್ನು ತಗೊಂಡೋಗಿ ಆ ಒಂದು ಹಸುಗಳಿಗೆ ನಾವು ನೀಡಿದಾಗ ಆ ಒಂದು ಕಾಯಿಲೆಗಳು ಓಡುತ್ತಂದ ಪುರಾ ಪುರಾತನ ಕಾಲದಿಂದನೂ ಈ ಒಂದು ನಡ್ಕೊಂಬಂದಿದೆ. ಈ ಕೂಡ ಅದೇ ಸಂಪ್ರದಾಯ ನಡೀತಾ ಇದೆ. ಆ್ಯಂಡ್ ಸೊ ನೋಡ್ಕೊಂಬರೋಣ ಬನ್ನಿ ಏನೆಲ್ಲ. ಹೆಸರು
ನಮ್ಮ ಹೆಸರು ಭಾಗ್ಯಲಕ್ಷ್ಮಿ ರೀ.
ಅಮ್ಮ, ಇದು ವಾರ್ಡ್ ನಂಬರ್ ಎಷ್ಟು?
ಹದಿನಾರು ರೀ.
ಈ ಈ ಒಂದು ವಾರ್ಡ್ಗೆ ಏನಂತ ಕರೀತಾರೆ?
ಈ ಓಣಿ ಈಗ ಏರಿಯಾ ಈ ವಾರ್ಡಿಗೆ ರೀ ಕಲ್ಬಾವಿ ಕಟ್ಟಿ ಅಂತ ಕರೀತಾರೆ. ಇದು ಭಾಳ
ಆಮ, ಇವತ್ತು ಏನು ಏರಿಯಾದಲ್ಲಿ ಏನು ವಿಶೇಷತೆ ಇದೆ, ಏನ್ ಹೇಳಕ್ ಬಯಸ್ತೀರಾ?
ಇಲ್ಲಿ ಪುರಾತನ ಕಾಲದಿಂದ ನಾಗರ ಕಟ್ಟೆ ಐತೆ ರೀ. ಅವು ಹೆಂಗೆ ಬೇಕಂಗೆ ಆಗಿದ್ದವು ರೀ, ಸರಿಗಿದ್ದಿಲ್ಲ. ಈ ಸರ್ತಿ ಮಹಿಳೆಯರೆಲ್ಲರೂ ಕೂಡಿ ಅದನ್ನು ಚೆನ್ನಾಗಿ ಒಗ್ಗೂಡಿ ಅದನ್ನು ಒಗ್ಗಟ್ಟಾಗಿ ಚೆನ್ನಾಗಿ ಕಟ್ಟಿ ಕಟ್ಟಿ ನೀಟಾಗಿ ಮಾಡಿದ್ದಾರೆ ರೀ.
ಓಕೆ, ಬೆಳಗ್ಗೆಯಿಂದ ಏನೆಲ್ಲ ಕಾರ್ಯಕ್ರಮ ನಡೆಯುತ್ತೆ ಇಲ್ಲಿ?
ಪೂಜೆ ಪುನಸ್ಕಾರ ನಡೆದೈತೆ ರೀ, ಪೂಜೆ ಮಾಡ್ಯಾರ.
ನಡೆದಿದೆ. ಆ ಭಕ್ತಾದಿಗಳಿಗೆ ಮಧ್ಯಾಹ್ನದ ವೇಳೆ ನಡೆದಿದೆ.
ಹ್ಞೂ, ಮಧ್ಯಾಹ್ನದ ಪ್ರಸಾದ ನಡೆದೈತೆ ರೀ. ಹ್ಞೂ,
ಅಮ್ಮ, ಮತ್ತೆ ಈ ಬಾವಿ ವಿಶೇಷತೆ ಏನಮ್ಮ? ಈ ಬಾವಿದು ಬಗ್ಗೆ ಹೇಳ್ತಾ ಇದ್ದಾರೆ,
ಬಾವಿಗೆ ಒಂದು ಸ್ವಲ್ಪ ಹಾವು ಚೋಳು ಕಚ್ಚಿದ್ರೆ ನೀವು ಮಾತಾಡ್ಲಾರ್ದಂಗೆ ನೀರು ಒಯ್ದು ಕುಡಿಸಿದ್ರೆ ಅವ್ರಿಗೆ ಆರಾಮಾಗುತ್ತಂತೆ ರೀ. ದನ ಕರುಗಳಿಗೆ ಭಾಳ ವಿಶೇಷ ಐತ್ರಿ ಕಲ್ಬಾವಿ ಕಟ್ಟೆ. ಹಾಗೂ ಬಳಕೆನೇ ಇದ್ರಿ ಇದು ಪುರಾತನ ಕಾಲದಿಂದ.
ಬಳಕೆ ಇದೆ. ಈಗೂ ನೀರ್ ಇರುತ್ತಾ ಅಮ್ಮ?
ಈಗ ಐತ್ರಿ ಬಾವಿ ತುಂಬೈತ್ರಿ.
ಹಾಂ, ಇರುತ್ತೆ ರೀ, ತುಂಬೈತ್ರಿ ಬಾವಿ.
ಇಲ್ಲಿ
ಅಮ್ಮ, ಇದು ಎಷ್ಟು ವರ್ಷಗಳ ಕಾಲ ಇದು?
ಇದು ಹನ್ನೆರಡನೇ ಶತಮಾನಲಿದ್ದ ಐತ್ರಿ ಇದು.
ಹಾ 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 ಓಕೆ, ನೀವು ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಹಾಂ, ಹನ್ನೆರಡು ಶತ. ಇಲ್ಲಿ ಈ ಏರಿಯಾದಲ್ಲಿ ಆಂಜನೇಯ ಇದ್ದಾನ್ರಿ, ನಮ್ಮ ರಾಚೋಟಿ ವೀರಭದ್ರೇಶ್ವರ ಅದನ್ರಿ, ಆಮೇಲೆ ಈಶ್ವರ ದೇವ್ರ ಗುಡಿ ಐತ್ರಿ. ಭಾಳ ವಿಶೇಷ ಐತ್ರಿ ಈ ಓಣ್ಯಾಗ. ನಾ ಎಲ್ಲ ಮಹಿಳೆಯರು ಕಲ್ತು ಮಾಡಿದದಕ್ಕೆ ಎಲ್ಲರಿಗೆ ದೇವರು ನಾಗರಾಜ, ಆಂಜನೇಯ, ವೀರಭದ್ರಪ್ಪ ಎಲ್ಲರಿಗೂ ಆಶೀರ್ವಾದ ಮಾಡ್ಲಿ ಅಂತಂದು ಬ- ಬಯಸುತ್ತೇನೆ ರೀ.
ಅಲ್ಲಿ ನೀಡು ಅಲ್ಲಿ ಪಾಪ.